Udupi ದಕ್ಷಿಣ ಕನ್ನಡದಲ್ಲೇ ವಿನೂತನವಾದ ಮಾದರಿಯನ್ನು ನಾವು ಅನುಸರಿಸ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ. ನಮ್ಮ ಅಪಾರ್ಟ್ಮೆಂಟಿನ ನೀರು ನಮಗೆ ಬೇಕು ಮತ್ತೆ ಸಮಾಜಕ್ಕೆ ಬೇಕು ಅಂತ ಹೇಳುವ ಎರಡು ಉದ್ದೇಶವನ್ನು ಇಟ್ಟುಕೊಂಡು ಮಾಡಿರುವಂತದ್ದು. ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದು ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಕನೆಕ್ಟ್ ಮಾಡ್ತಾ ಇದ್ದೀವಿ. ನಾವು ನಮ್ಮ ಮಳೆ ನೀರನ್ನ ಗಟಾರಿಗೆ ಬಿಡುವುದಿಲ್ಲ. ಇದರ ಮೊದಲ ಪ್ರಯೋಜನವನ್ನ ತಗೊಳ್ಳುವಂತವ್ರು ಯಾರು ಗೊತ್ತುಂಟ? ಇದು ತುಂಬಾ ಇಂಟ್ರೆಸ್ಟಿಂಗ್. ನಾವು ಮೂರು ವರ್ಷದ ನಂತರ ನಾವು ಫಲಾನುಭವಿಗಳು. ಈ ತರ ಚೈನ್ಗಳನ್ನು ಅಳವಡಿಸಿದೀವಿ.
ಹೌದು ಹೌದು, ಸುತ್ತಲೂ ಹಾಕಿದ್ದೀರಿ.
ಹಾ, ಸುತ್ತಲೂ ಚೈನ್ ಇದೆ.
ಹ್ಮ್
ಬಾವಿಯ ಒಂದು ನಿಮಗೆ ಚಾನಲ್ ಅಷ್ಟೇ, ಬಾವಿ ದೊಡ್ಡದಾಗಿದೆ, ತುಂಬಾ ದೊಡ್ಡದಾದಂತ ಬಾವಿ.
ಹ್ಮ್ ಹ್ಮ್
ಅದು ಆಟೋಮೆಟಿಕ್ ಅದು ಕಂಟ್ರೋಲ್ ಆಗಿ ಅದು ಆಫ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಮ್ಯಾನ್ ಪವರ್ ಆಗಲಿ ಅಥವಾ ಅದನ್ನು ನೋಡ್ಕೊಳ್ಳಿಕ್ಕೆ ಯಾವುದೇ ಅವಶ್ಯಕತೆನೂ ಇಲ್ಲ. ಇದು ತುಂಬಾ ಸರಳವಾಗಿ ಆಗುವಂತ ವಿಧಾನ.
ಹ್ಮ್ ಹ್ಮ್
ಇಬ್ಬರ ತಜ್ಞರ ಅಭಿಪ್ರಾಯವನ್ನ ನಾವು ಸಮಗ್ರವಾಗಿ ಅಧ್ಯಯನ ಮಾಡಿ ಮತ್ತೆ ಅವರು ನೀಡಿರುವಂತ ಬಿಲ್ಡಿಂಗ್ಗಳಿಗೆ ಹದಿನೆಂಟು ಸಾವಿರ ಸ್ಕ್ವೇರ್ ಫೀಟ್ ಬಿಲ್ಡಿಂಗಿಗೆ ಮಳೆ ನೀರು ಕೊಯ್ಲು ಮಾಡುವುದು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ.
ಹ್ಮ್. ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharatiಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಮಳೆ ನೀರು ಕೊಯ್ಲು ಘಟಕದ ಬಗ್ಗೆ ನೀವು ಕೇಳಿಯೇ ಇರ್ತೀರಾ. ಇತ್ತೀಚೆಗಿನ ವರ್ಷಗಳಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಜಾಗೃತಿ ಜನರಲ್ಲಿ ಮೂಡಿದೆ ಅಂತ ಹೇಳಬಹುದು ಏನೋ. ಈ ಸ್ಟೋರಿನಲ್ಲಿ Udupi ಯ ಬಹುಮಹಡಿ ವಸತಿ ಸಮುಚ್ಚಯ ಸಾಯಿ ರಾಧಾ ನೆಸ್ಟ್ ಅಂತ ಇಲ್ಲಿ ಅವರು ಮೊನ್ನೆ ಮೊನ್ನೆ ಅಷ್ಟೇ ಆ ಅಳವಡಿಸಿರುವಂತಹ ಮಳೆ ನೀರು ಕೊಯ್ಲು ಘಟಕವನ್ನ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೇನೆ. ಏನ್ ವಿಶೇಷತೆ ಅಂತಂದ್ರೆ, ಇವರು ಇದನ್ನ ಬಹಳ ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ, ತಜ್ಞರಿಂದ ಸಲಹೆ ಪಡೆದಿದ್ದಾರೆ. ಮಾತ್ರ ಅಲ್ಲ, ಹೊಸ ಹೊಸ ಆಲೋಚನೆಗಳನ್ನ ಇದರಲ್ಲಿ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದ್ ಮಾಡಿರೋದ್ರಿಂದ ಆ ಬಿಲ್ಡಿಂಗ್ ನಲ್ಲಿ ವಾಸ ಇರೋರಿಗೆ ಅನುಕೂಲ ಆಗಿದ್ದು ಮಾತ್ರ ಅಲ್ಲ, ಆ ಬಿಲ್ಡಿಂಗ್ ನ ಸುತ್ತ ಒಂದಷ್ಟು ಜನ, ಅಂದ್ರೆ ಒಂದೆರಡು ಕಿಲೋಮೀಟರ್ ರೇಡಿಯಸ್ ನಲ್ಲಿ ಯಾರ್ಯಾರೆಲ್ಲ ವಾಸ ಇದಾರಲ್ಲ ಅವರಿಗೂ ಸಹಿತ ಬೇರೆ ರೀತಿನಲ್ಲಿ ಅನುಕೂಲ ಆಗಿದೆ. ಈ ತರ ಬೇರೆ ಎಲ್ಲ ಬಿಲ್ಡಿಂಗ್ಸ್ ಗಳಲ್ಲಿ ಮಾಡೋದ್ರಿಂದ ಬಹಳ ಅಮೂಲ್ಯವಾದಂತ ಮಳೆ ನೀರನ್ನ ನಾವು ಸಮರ್ಪಕವಾಗಿ ಬಳಸಬಹುದು. ಈ ಸ್ಟೋರಿ ನೋಡಿ.
ಅವಿನಾಶ್ ಅವರೇ, ಈಗ ನೀವು ಮೇಲ್ಗಡೆಯಿಂದ ನಮ್ಮ ನೀರನ್ನು ಬರೋ ಮಾದರಿಯನ್ನು ನೀವು ನೋಡ್ಕೊಂಡು ಬಂದಿರಿ. ಈ ಥರ ಎರಡು ಪೈಪ್ಲೈನ್ಗಳ ಮೂಲಕ ಬಂದ ನೀರು.
ಹ್ಮ್
ಸೊ ಈ ಒಂದು ಪೈಪ್ ಇಲ್ಲೊಂದು ಡೈವರ್ಷನ್ ಕೊಟ್ಟಿದ್ದೀವಿ.
ಹ್ಮ್
ಇದು ಈ ಮುಂದೆ ಹೋಗಿರುವಂಥ ಫಿಲ್ಟರ್ಗಿಂತ ಮೊದಲು ನಾವು ಕೊಟ್ಟಿರುವಂಥ ಡೈವರ್ಷನ್. ಇದು ಸ್ಪೆಸಿಫಿಕ್ ಆಗಿ ಹೇಳ್ತೇನೆ, ಇದು ನಾವು Udupi ಯಲ್ಲೇ ಒಂಥರ ವಿನೂತನವಾಗಿ ಮಾಡಿರುವಂಥ ಒಂದು ಕಾರ್ಯ. ಏನಂತಂದ್ರೆ ಈ ಪೈಪ್ಲೈನ್ಗಳ ಮೂಲಕ ಹೋಗಿ ಡಿವೈಡ್ ಮಾಡಿದಂಥ ನೀರು ನೇರವಾಗಿ ನಮ್ಮ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟಿನ ಟ್ರೀಟೆಡ್ ವಾಟರಿಗೆ ನಾವು ಈ ನೀರನ್ನು ಬಳಸ್ಕೊಳ್ಳುವ ಮೂಲಕ Udupi ದಕ್ಷಿಣ ಕನ್ನಡದಲ್ಲಿ ವಿನೂತನವಾದ ಮಾದರಿಯನ್ನು ನಾವು ಅನುಸರಿಸ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ. ನಾವು ಎಸ್ ಟಿ ಪಿಗೆ ನೀರನ್ನು ಕೊಡ್ತಾ ಇದ್ದೀವಿ ಅಂತೇಳಿ ನಿಮಗೊಂದು ಮಾಹಿತಿ ಕೊಟ್ಟಿದ್ದೆ ನಾನು.
ಕರೆಕ್ಟ್.
ಸೊ ಈ ಎಸ್ ಟಿ ಪಿಗೆ ನೀರು ಎಲ್ಲಿಂದ ಬರುತ್ತೆ ನಿಮಗೆ ಅಂತಂದ್ರೆ, ನಾನು ಈಗಾಗಲೇ ಈಗ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಡೈವರ್ಷನ್ ಕೊಟ್ಟಿರೋದನ್ನು ತೋರಿಸಿದ್ದೀನಿ.
ಹೌದು.
ಆ ಡೈವರ್ಷನ್ ಕೊಟ್ಟಿರೋ ಪೈಪ್ ಲೈನ್ ಈಗ ನೋಡಿ, ನನ್ನ ಹಿಂಭಾಗದಲ್ಲಿರುವಂತಹ ಈ ಗೋಡೆಯ ಮೂಲಕ ನಾವು ಇದನ್ನ ಎಸ್ ಟಿ ಪಿಗೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಇದು ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಕನೆಕ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ಸೊ ಇದು ಹೋಗ್ತಿರುವಂತ ಮೆಥಡ್ ಇದು. ನೋಡಿ, ಇಲ್ಲಿ ಒಂದು ವೇಳೆ ಹೆಚ್ಚುವರಿ ಒಂದು ವೇಳೆ ನೀರು ಬಂದರೂ ಕೂಡ ಅದನ್ನ ನೋಡಿ ಇಲ್ಲಿ ನಾವು ಕೆಳಗಡೆ ಈ ಗಟಾರಿಗೆ ಹೋಗ್ಲಿಕ್ಕೆ ಕೂಡ ನಾವು ಆಪ್ಷನ್ ಇಟ್ಕೊಂಡಿದೀವಿ. ಇದು ಅವಶ್ಯಕತೆ ಇಲ್ಲ, ಬಟ್ ಅಂತ ಆಪ್ಷನ್ ಕೂಡ ಇಟ್ಕೊಂಡಿದೀವಿ.
ಹಾ ಹಾ
ಈ ಒಂದು ಮಾದರಿಯನ್ನ ನಾವು ಅಳವಡಿಸಿರುವಂತದ್ದು ದಕ್ಷಿಣ ಕನ್ನಡ Udupi ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ನಮ್ಮ ಸಾಯಿರಾಧ ನೆಸ್ಟ್ ಅಲ್ಲಿ ನಾವು ಮಾಡಿದ್ದೇವೆ ಅಂತ ಹೇಳ್ತಕ್ಕಂಥದ್ದು ನನಗೆ ತುಂಬಾ ಹೆಮ್ಮೆಯ ವಿಷಯ. ಈಗ ನೀವು ಮೇಲ್ಗಡೆ ಬಂದಿರುವಂತ ನೀರು ಎರಡು ಪೈಪ್ ಲೈನ್ಗಳ ಮೂಲಕ ಇಲ್ಲಿ ನೋಡಿ, ಇದು ಎರಡು ಇದಿದೆ, ಏನು ನಮ್ಮ ಫಿಲ್ಟರ್ ಟ್ಯಾಂಕ್ಗಳಿದಾವೆ.
ಫಿಲ್ಟರ್ ಹ್ಮ್.
ಈ ಫಿಲ್ಟರ್ ಟ್ಯಾಂಕ್ಗಳು ನಾಲ್ಕೂವರೆ ನಾಲ್ಕೂವರೆ ಸ್ಕ್ವೇರ್ ಫೀಟ್ ಏರಿಯಾವನ್ನ ಕವರ್ ಮಾಡುತ್ತೆ. ಅಂದ್ರೆ ಇದರಲ್ಲಿ ಒಂಬತ್ತು ಸಾವಿರ ಸ್ಕ್ವೇರ್ ಫೀಟಿನ ನೀರು ಇದರಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಇದು ಏನಾಗುತ್ತೆ ಅಂದ್ರೆ ಫಿಲ್ಟರ್ ಆಗಿ ಫಿಲ್ಟರ್ ಆಗಿದ್ದ ನೀರು ನೇರವಾಗಿ ನಮ್ಮ ಬಾವಿಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಬಾವಿ ಮೂಲಕ ಬೋರಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಬೋರಿನ ಮೂಲಕ ನಾವು ಕುಡಿಯುವ ನೀರಿಗೆ ಕೂಡ, ದಿನನಿತ್ಯದ ಕುಡಿಯುವ ನೀರಿಗೆ ಕೂಡ ಮಳೆ ನೀರನ್ನೇ ಶುದ್ಧೀಕರಿಸಿ ಅದನ್ನ ನಾವು ಸಂಪ್ಗಳಿಗೆ ಬಳಸ್ತಾ ಇದ್ದೇವೆ. ಇದರ ಮೂಲಕ ಕೂಡ ನಾವು ಮಳೆ ನೀರನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಳುವಂತ ಕಾರ್ಯ ಮಾಡಿದ್ದೇವೆ. ಅದೇ ತರ ನೋಡಿ, ಉಳಿದದ್ದು ನಾಲ್ಕೂವರೆ ನಾಲ್ಕೂವರೆ ಒಂಬತ್ತು ಸಾವಿರಕ್ಕೆ ಮತ್ತೆ ಉಳಿದ ಎರಡು ಫಿಲ್ಟರ್ನ ಹಾಕಿದೀವಿ. ಟೋಟಲ್ ಹದಿನೆಂಟು ಸಾವಿರ ಸ್ಕ್ವೇರ್ ಫೀಟಿನಲ್ಲಿ ಬಿದ್ದಂತ ನೀರು ಶುದ್ಧೀಕರಿಸಿ ಅದನ್ನ ನಾವು ಭೂಮಿಗೆ ಕಳಿಸುವ ಮೂಲಕ ಸಗ್ರಿ ಪರಿಸರದಲ್ಲಿ ಎಲ್ಲರಿಗೂ ಇದರಿಂದ ಹೆಲ್ಪ್ ಆಗುವಂತ ಒಂದು ಒಳ್ಳೆಯ ಕಾರ್ಯವನ್ನ ನಾವು ಮಾಡಿದ್ದೇವೆ. ಇಲ್ಲಿ ನೋಡಿ, ಫಿಲ್ಟರ್ ಆಗಿರುವಂತ ನೀರು ಬಾವಿಗೆ ಬರುವಾಗ ಈ ಬಾವಿಯಲ್ಲಿ ಒಂದು ವಿಶೇಷವಾಗಿ ಏನ್ ಮಾಡಿದೀವಿ ಅಂತಂದ್ರೆ, ನೀರಿನ ಫ್ಲೋ ಇದೆಯಲ್ಲ, ನೀರಿನ ಫ್ಲೋ ಎಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ಬೀಳುತ್ತೆ ಅಂತಂದ್ರೆ ತುಂಬಾ ಹೆವಿ ಫೋರ್ಸ್ ಅಲ್ಲಿ ಬಂದು ಬೀಳುತ್ತೆ.
ಓಹೋ.
ಸೊ ಹಾಗಾಗಿ ನಾವು ಏನ್ ಮಾಡಿದೀವಿ, ಈ ಫೋರ್ಸ್ ಆಗಿ ಬಂದಿರುವ ನೀರು ನೇರವಾಗಿ ಬಿದ್ದಾಗ ಅದು ಬಾವಿಗೆ ಇಫೆಕ್ಟ್ ಆಗುತ್ತೆ. ಅದಕ್ಕೆ ನಾವು ಇಲ್ಲಿ ಚೈನ್ಗಳನ್ನ ಅಳವಡಿಸಿದೀವಿ.
ಹ್ಮ್
ಇಲ್ಲಿ ನೀವು ನೋಡಿ ನೋಡ್ತಾ ಇರ್ಬೋದು, ನಿಮ್ಮ ಇದಕ್ಕೆ ಕಾಣಿಸ್ತಾ ಇರ್ಬೋದು ನೋಡಿ, ಈ ತರ ಚೈನ್ಗಳನ್ನ ಅಳವಡಿಸಿದೀವಿ.
ಹೌದು ಹೌದು. ಸುತ್ತಲೂ ಹಾಕಿದ್ದೀರಿ.
ಹಾ, ಸುತ್ತಲೂ ಚೈನ್ ಇದೆ.
ಹ್ಮ್
ಈ ಚೈನ್ಗಳ ಮೂಲಕ ನೀರು ಬಿದ್ದಾಗ ಏನಾಗುತ್ತೆ, ಅದು ಸ್ಪ್ರೆಡ್ ಆಗಿ ನೀವು ಹೇಗೆ ಬಾತ್ರೂಮ್ ಅಲ್ಲಿ ಶೋವರ್ ಇದೆಯಲ್ಲ, ಸೊ ಆ ಪ್ರಕಾರವಾಗಿ ಇದು ಸ್ಪ್ರೆಡ್ ಆಗಿ ಬೀಳತ್ತೆ.
ಹ್ಮ್
ಮತ್ತೆ ಇದು ಬಾವಿಯ ಒಂದು ನಿಮಗೆ ಚಾನಲ್ ಅಷ್ಟೇ, ಬಾವಿ ದೊಡ್ಡದಾಗಿದೆ, ತುಂಬಾ ದೊಡ್ಡದಾದಂತ ಬಾವಿ.
ಹ್ಮ್ ಹ್ಮ್.
ಸೊ ಇದು ಏನಾಗುತ್ತೆ, ಇದರಿಂದ ಕೂಡ ಓವರ್ಫ್ಲೋ ಆಗ್ಬಿಟ್ಟು ನೀರು ಆ, ನಮ್ಮ ಬೋರಿಗೆ ಕೂಡ ಸ್ಪ್ರೆಡ್ ಆಗುತ್ತೆ. ಅವಿನಾಶ್, ಈಗ ನೀವು ನೋಡಿದ್ದೀರಿ ನಮ್ಮ ಯಾವ ತರ ನಾವು ಮಳೆ ನೀರು ಕೊಯ್ಲನ್ನ ಯಾವ ತರ ಸಿಸ್ಟಮೆಟಿಕ್ ಆಗಿ ಮಾಡಿದೀವಿ ಅಂತೇಳಿ ಇಲ್ಲಿ ನಾವು ಕೊನೆಯ ಹಂತಕ್ಕೆ ಬಂದಿದ್ದೀವಿ.
ಹ್ಮ್. ಹ್ಮ್.
ನೋಡಿ, ಇಲ್ಲಿ ಈ ಏನಿದೆ ಈ S T P treated ವಾಟರ್ದು treated ವಾಟರ್ದು tank ಇದೆ. ಈ ಟ್ಯಾಂಕ್ ಅಲ್ಲಿ ಮಳೆ ನೀರು ಬಂದು ಬಿದ್ದಾಗ ಅದು ಒಂದು ಹಂತಕ್ಕೆ ಬಂದಾಗ ಅದು ಆಟೋಮೆಟಿಕ್ ಆಗಿ ಅದು ವಾಲ್ ವಾಲ್ ಹಾಕಿದೀವಿ, ಅದು ಆಟೋಮೆಟಿಕ್ ಗೇಟ್ ವಾಲ್ ಹಾಕಿದೀವಿ, ಅದು ಆಟೋಮೆಟಿಕ್ ಅದು ಕಂಟ್ರೋಲ್ ಆಗಿ ಅದು ಆಫ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಮ್ಯಾನ್ ಪವರ್ ಆಗಲಿ ಅಥವಾ ಅದನ್ನು ನೋಡ್ಕೊಳ್ಳಿಕ್ಕೆ ಯಾವುದೇ ಅವಶ್ಯಕತೆನೂ ಇಲ್ಲ. ಇದು ತುಂಬಾ ಸರಳವಾಗಿ ಆಗುವಂತ ವಿಧಾನ.
Correct.
So ಈ ಟ್ರೀಟೆಡ್ ವಾಟರ್ಗೆ ನಾವು ಮಳೆ ನೀರು ಕೊಯ್ಲನ್ನ ಬಿಡುವ ಉದ್ದೇಶ ಯಾಕೆ ಅಂತಂದ್ರೆ, ಕನಿಷ್ಠ ಪಕ್ಷ ವರ್ಷದಲ್ಲಿ ಮೂರರಿಂದ ನಾಲ್ಕು ತಿಂಗಳು ನಮಗೆ ನಮ್ಮ ಕೋಸ್ಟಲ್ ಬೆಲ್ಟ್ ಅಲ್ಲಿ ವಿಪರೀತವಾದಂತ ಮಳೆ ಬರ್ತಾ ಇದೆ. ಈ ಮಳೆ ನೀರನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಬೇಕು. ಮತ್ತೆ ಆ ಮೂಲಕವಾಗಿ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಓನರ್ಗಳಿಗೆ ಕೆಮಿಕಲ್ ಮುಕ್ತವಾದಂತ, ರಾಸಾಯನಿಕ ಮುಕ್ತವಾದ ನೀರನ್ನ ಫ್ಲಶ್ಗಳಿಗೆ ಯೂಸ್ ಮಾಡ್ಲಿಕ್ಕೆ ಕನಿಷ್ಠ ನಾಲ್ಕು ತಿಂಗಳಾದ್ರೂ ಅವಕಾಶ ಮಾಡಿ ಕೊಡಬೇಕು ಅಂತ ಹೇಳುವಂತ ಉದ್ದೇಶದಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ. ಯಾಕೆ
ಫ್ಲಶ್ಗಳಿಗೆ ಕೆಮಿಕಲ್ ಮುಕ್ತ ಯಾಕೆ?
ಯಾಕೆ ಕೆಮಿಕಲ್ ಮುಕ್ತವಾದಂತ ನೀರನ್ನ ಯಾಕೆ ಕೊಡಬೇಕು ಅಂತಂದ್ರೆ, ನೋಡಿ, ನಾವು ನಾರ್ಮಲ್ ಆಗಿ ಎಸ್ ಟಿ ಪಿ ಅಂದ್ರೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನ ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿದೆ. ಇದಕ್ಕೆ ಎಷ್ಟು ಕೆಮಿಕಲ್ಸ್ ಗಳನ್ನ ಹಾಕ್ತಿವಿ, ಹೈಪೋಕ್ಲೋರೈಡ್ ಅನ್ನ ಹಾಕ್ತಿವಿ, ಅಥವಾ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡ್ಲಿಕ್ಕೆ ನಾವು ಇಲ್ಲಿ ಕೆಮಿಕಲ್ಸ್ ಅನ್ನ ಯೂಸ್ ಮಾಡ್ತೀವಿ. ಈ ನೀರುಗಳು ಫ್ರೆಶ್ ಅಲ್ಲಿ ಇದ್ದೇ ಇರತ್ತೆ ನೀರಲ್ಲಿ. ಸೊ ಅದು ಏನಾಗುತ್ತೆ, ಈ ನಮ್ಮ ಯಾರನ್ನ ಅದನ್ನ ಬಳಸ್ತಾರೆ ಟಾಯ್ಲೆಟ್ಗಳಲ್ಲಿ, ಅವರಿಗೆ ಅದು ಹೆಲ್ತ್ ಹೆಜರ್ಡ್ ಸಮಸ್ಯೆಗಳು ಬಂದೇ ಬರುತ್ತೆ, ಅಥವಾ ಏನಾದ್ರು ಹೈಜಿನಿಕ್ ಸಮಸ್ಯೆಗಳು ಬಂದೇ ಬರ್ತದೆ. ಕನಿಷ್ಠ ಪಕ್ಷ ನಮ್ಮಿಂದ ಏನ್ ಮಾಡಕ್ ಸಾಧ್ಯ ಇದೆ, ನಾಲ್ಕು ತಿಂಗಳಾದ್ರೂ ಫ್ಲಶ್ಗಳಿಗೆ ಈ ಮಳೆ ನೀರನ್ನು ಮಿಕ್ಸ್ ಮಾಡಿ ಕಳಿಸೋದ್ರಿಂದ ಆ ಕೆಮಿಕಲಿನ ಪ್ರಮಾಣವನ್ನ ತಗ್ಗಿಸಬಹುದು. ಸೊ ಆ ಮೂಲಕವಾಗಿ ಓನರ್ಗಳ ಆರೋಗ್ಯ ದೃಷ್ಟಿಯಿಂದನೂ ಇದು ಅನುಕೂಲ. ಮತ್ತೆ ಮಳೆ ನೀರನ್ನು ಸಂಪೂರ್ಣವಾಗಿ ನಾವು ಬಳಸ್ಕೊಳ್ಬಹುದು, ಗಟಾರಿಗೂ ಬಿಡದ ಹಾಗೆ ಅದನ್ನ ಈ ಟ್ರೀಟ್ಮೆಂಟ್ ವಾಟರ್ ಪ್ಲಾಂಟ್ ಮೂಲಕ ಇದನ್ನ ಬಳಸಬಹುದು ಅಂತ ಹೇಳುವ ಉದ್ದೇಶದಿಂದ ಇಂಥದ್ದೊಂದು ಒಂದು ಪರಿಸರಕ್ಕೆ ಪೂರಕವಾದಂತಹ ಒಂದು ಯೋಜನೆಯನ್ನ ನಾವು ದಕ್ಷಿಣ ಕನ್ನಡ Udupi ಯಲ್ಲೇ ನಾವು ಮಾಡಿದೀವಿ. ಅದು ಇಲ್ಲಿರುವ ಸಾಯಿರಾಧ ನೆಸ್ಟಿನ ಎಲ್ಲ ಓನರ್ಗಳ ಸಹಕಾರದಿಂದ ಮಾಡಿದೀವಿ ಅಂತ ಹೇಳುವಂಥದ್ದು ನನಗೆ ಖುಷಿಯ ವಿಚಾರ.
ಸರ್, ಚೆನ್ನಾಗಿದೆ ತುಂಬಾ. ಹ್ಮ್ ಪ್ರೊಫೆಷನಲ್ ಆಗಿ ಮಾಡಿದ್ದೀರಿ. ಮೋಸ್ಟ್ಲಿ ಒಂದ್ ಎರಡ್ ಮೂರು ತಜ್ಞರನ್ನಾದ್ರೂ ಸಂಪರ್ಕ ಮಾಡಿದ್ದೀರಾ?
ಹೌದು, ನಾವೊಂದು ಮೂರು ತಜ್ಞರನ್ನ ನಾವು ಸಂಪರ್ಕ ಮಾಡಿದ್ದೆವು.
ಹ್ಮ್
ಒಂದು ನಮ್ಮ ಮಳೆ ನೀರು ಕೊಯ್ಲಾದ ಜೋಸೆಫ್ ಸಂತೆಕಟ್ಟೆ ಅವರು, ಹಾಗೆ ಮಂಗಳೂರಿನ ಭರತ್ ಕಾರ್ಪೊರೇಷನ್ ಇದು ಭರತ್ ಅವರನ್ನು ನಾವು ಸಂಪರ್ಕ ಮಾಡಿದೆವು.
ವೆರಿ ಗುಡ್ ಸರ್. ಟೋಟಲ್ ನಿಮಗೆ ಎಷ್ಟು ಖರ್ಚಾಗಿದೆ?
ಸುಮಾರು ಅಂದಾಜು ನಾವು ಇದನ್ನ ಸ್ಟಾರ್ಟ್ ಮಾಡುವಾಗ ಒಂದು ಐದೂವರೆ ಲಕ್ಷ ಅಂತೇಳಿ ಅಂದಾಜು ವೆಚ್ಚ ಇತ್ತು.
ಹ್ಮ್.
ಆದರೆ ನಾವು ಬರ್ತಾ ಬರ್ತಾ ಏನಾಯ್ತು, ನಮ್ದು ಕ್ರಿಯೇಟಿವ್ ಐಡಿಯಾಗಳು ಮತ್ತೆ ಹೊಸ ಈ ಏನು ಏನು ಅಡಿಷ್ನಲ್ ಸೇರಿಸಿರೋದ್ರಿಂದ ಸೊ ನಮಗೀಗ ಅಂದಾಜು ವೆಚ್ಚ ಆರು ಲಕ್ಷದ ಎಪ್ಪತ್ತೈದು ಸಾವಿರದವರೆಗೆ ಈ ಬಜೆಟ್ ಬಂದಿದೆ.
ಹ್ಮ್ ಆಲ್ ರೈಟ್. ಈಗಂತೂ ಹೆಚ್ಚಿನವರಿಗೆ ಮಳೆ ನೀರು ಕೊಯ್ಲು ಬಗ್ಗೆ ಆ, ಗೊತ್ತಿದೆ ಅಂತಾನೆ ಹೇಳ್ಬೋದು. ಮತ್ತೆ ಬೇರೆ ಬಿಲ್ಡಿಂಗ್ಗಳಲ್ಲೂ ಇದು ಆಗಿರಬಹುದು. ಆದ್ರೆ ನಿಮ್ಮ ಬಿಲ್ಡಿಂಗ್ ಅಲ್ಲಿ ಈ ಕೊಯ್ಲು ಘಟಕದ ವಿಶೇಷತೆ ಏನು?
ನಿಜ ಅವಿನಾಶ್, ಈ ಇದು ಕ್ವಶನ್ ತುಂಬಾ ಇಂಪಾರ್ಟೆಂಟು. ನೀವು ಕೇಳಿರತಕ್ಕಂಥದ್ದು ಇದು ತುಂಬಾ ಎಲ್ರಿಗೂ ಅನುಕೂಲ ಆಗತ್ತೆ. ನಾರ್ಮಲಿ ಮಳೆ ನೀರು ಕೊಯ್ಲನ್ನ ಆಲ್ಮೋಸ್ಟ್ ಎಲ್ಲಾ ಬಿಲ್ಡಿಂಗ್ನವರು ಮಾಡಿರ್ತಾರೆ, ಅದನ್ನ ಪ್ರೊಜೆಕ್ಟ್ ವರ್ಕ್ ಆಗಿ ಮಾಡುವಾಗ ಅದನ್ನ ಮಾಡೇ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮಲ್ಲಿ ಏನ್ ಸ್ಪೆಷಲ್ ಅಂತಂದ್ರೆ ಇದನ್ನ ನಾವು ವೃತ್ತಿಪರ ಒಂದು ಕಂಪನಿಯಲ್ಲಿ ನಾವು ಟೈಪ್ ಮಾಡಿ ಮಾಡಿರುವಂತದ್ದು.
ಹ್ಮ್
ಮತ್ತೊಂದು, ನಾವು ಇಲ್ಲಿ ಕಸ್ಟಮೈಸ್ಡ್ ಆಗಿ ನಾವು ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದೇವೆ.
ಕರೆಕ್ಟ್.
ನಮ್ಮ ಅಪಾರ್ಟ್ಮೆಂಟಿನ ನೀರು ನಮಗೆ ಬೇಕು ಮತ್ತೆ ಸಮಾಜಕ್ಕೆ ಬೇಕು ಅಂತ ಹೇಳುವ ಎರಡು ಉದ್ದೇಶವನ್ನು ಇಟ್ಟುಕೊಂಡು ಮಾಡಿರುವಂತದ್ದು.
ನಿಮ್ಗೆ ಬೇಕು, ಓಕೆ, ಸಮಾಜಕ್ಕೆ ಹೇಗೆ ಬೇಕು?
ಸಮಾಜಕ್ಕೆ ಯಾಕೆ ಬೇಕು ಅಂತ ಹೇಳೋದನ್ನ ಹೇಳ್ತೇನೆ. ಇದರಿಂದ ವೆರಿ ಇಂಪಾರ್ಟೆಂಟ್ ಅನ್ನೋದು ಎರಡು ವಿಷಯಗಳನ್ನ ನಿಮ್ ಗಮನಕ್ಕೆ ತರ್ತೇನೆ. ಒಂದು, ನಾವು ಈ ನೀರನ್ನ ಹಿಡಿದಿಟ್ಟು ಇದನ್ನ ನಾವು ಬೋರು ಬಾವಿಗಳಿಗೆ ಬಳಸದಲ್ದ ಮಳೆ ನೀರನ್ನ ನಾವು ಕುಡಿಯುವ ನೀರಿಗೂ ಬಳಸ್ತಾ ಇದ್ದೇವೆ.
ಕರೆಕ್ಟ್.
ಇದು ತುಂಬಾ ಇಂಪಾರ್ಟೆಂಟು.
ಎಸ್,
ಅದು ಅಲ್ಲದೆ ನಾವು ಇದನ್ನ S T P treated water ಟ್ಯಾಂಕಿಗೂ ಬಳಸ್ತಾ ಇದ್ದೇವೆ.
ವೆರಿ ಗುಡ್.
ಸೊ ಇದು ಮೂರನೇ ಉದ್ದೇಶ ವೆರಿ ಇಂಪಾರ್ಟೆಂಟ್ ಏನಂದ್ರೆ, ನಾವು ನಮ್ಮ ಮಳೆ ನೀರನ್ನ ಗಟಾರಿಗೆ ಬಿಡುವುದಿಲ್ಲ.
ಓಹೋ.
ಇದು ನಮ್ಮ ಉದ್ದೇಶ.
ಹ್ಮ್
ಮಳೆ ನೀರನ್ನ ಯಾವುದೇ ಕಾರಣಕ್ಕೂ ಗಟಾರಿಗೆ ಬಿಡೋದಿಲ್ಲ, ಅದನ್ನು ಸಂಪೂರ್ಣವಾಗಿ ಬಳಸ್ತೇವೆ ಅಂತಕ್ಕಂಥ ಒಂದು ಸಮಗ್ರವಾದ ಉದ್ದೇಶ ಇಟ್ಟುಕೊಂಡು ಇದನ್ನ ಮಾಡಿದ್ದೇವೆ.
ಹ್ಮ್ ಹ್ಮ್
ಆರೂವರೆ ಲಕ್ಷವನ್ನ ಖರ್ಚು ಮಾಡಿ ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ನಾವು ಮಾಡಿದ್ರು ಕೂಡ ಇದರ ಮೊದಲ ಪ್ರಯೋಜನವನ್ನ ತಗೊಳ್ಳುವಂತವ್ರು ಯಾರು ಗೊತ್ತುಂಟ? ಇದು ತುಂಬಾ ಇಂಟ್ರೆಸ್ಟಿಂಗ್.
ಹಾ ಹೇಳಿ.
ನಮಗೆ ಸಿಗಲ್ಲ ಇದು, ನಮಗೆ ಸಿಗುವುದು ನಾವು ಕೊನೆಯ ಏನು ಫಲಾನುಭವಿಗಳು.
ಹ್ಮ್ ಆ
ಮೊದಲ ಫಲಾನುಭವಿಗಳು ಯಾರು ಅಂತಂದ್ರೆ, ನಾವು ಈ ಮಳೆ ನೀರನ್ನ ಬಾವಿಗಳಿಗೆ ಇಂಗಿಸುವ ಮೂಲಕ ಈ ಸಗ್ರಿ ಸಮಾಜದ ಸುತ್ತಮುತ್ತ ಇರುವಂತ ಆಲ್ಮೋಸ್ಟ್ ಒಂದರಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿರುವಂತಹ ರೇಡಿಯಸ್ ಅಲ್ಲಿ ಇರುವಂತಹ ಈ ಬಾವಿಗಳಿದೆಯಲ್ಲ, ಇದು ನೆಕ್ಸ್ಟ್ ಒಂದು ವರ್ಷದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇದು ಅಂತರ್ಜಲ ಮಟ್ಟವನ್ನು ಏರುವ ಮೂಲಕ ಸಮಾಜಕ್ಕೆ ಮತ್ತು ಈ ಸಮಾಜದ ಊರಿನವರಿಗೆ ಇದು ಇವರು ಮೊದಲ ಫಲಾನುಭವಿಗಳಾಗಿರ್ತಾರೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ವೆರಿ ಲಾಸ್ಟ್ ನೀವು.
ನಾವು ಮೂರು ವರ್ಷದ ನಂತರ ನಾವು ಫಲಾನುಭವಿಗಳು. ಇದರ ಹಣ ಏನಾದ್ರು ನಮಗೆ ಬರಬೇಕು ಅಂದ್ರೆ ಮೂರ್ ನಾಲ್ಕು ವರ್ಷ ನಾವು ಕಾಯ್ಬೇಕು. ಆ ನಂತರ ನಮಗೆ ಇದರ ಒಂದು ಪ್ರಯೋಜನ ಸಿಗಲಿದೆ.